ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂಕಣಗೊಂದಿ ಶಾಲೆಯಿಂದ ನಾವು ಸಂಕ್ರಾಂತಿಯ ಶುಭಾಶಯಗಳನ್ನ ಎಲ್ಲರಿಗೂ ಸಹ ಕೋರ್ತಾ ಇದ್ದೀವಿ. ಈ ದಿನ ನಮ್ಮ ಶಾಲೆಯಲ್ಲಿ ಸಂಕ್ರಾಂತಿಯ ಸುಗ್ಗಿಯ ಸಂಭ್ರಮವನ್ನ ಆಚರಿಸೋಣ ಅಂತ ಎಲ್ಲರೂ ಸಹ ಹಿಂದಿನ ದಿನದಿಂದ ಎಲ್ಲ ಪ್ಲಾನ್ ಮಾಡಿ ಇವತ್ತು ಆಚರಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ಎಲ್ಲಾ ಮಕ್ಕಳು ಸಹ ತುಂಬಾ ಸಂತೋಷವಾಗಿ ಎಲ್ಲ ಬಣ್ಣ ಬಣ್ಣದ ಬಟ್ಟೆಗಳನ್ನ ಧರಿಸಿ ಎಲ್ಲಾನು ಸಿದ್ಧತೆ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ಶಾಲೆಯಲ್ಲಿ ಇವತ್ತು ಸಹ ನಾವು ಎಲ್ಲಾನು ಸಹ ಇಲ್ಲೇನೆ ಪೊಂಗಲ್ಲು ಮತ್ತೆ ಎಲ್ಲ ಕಾಳುಗಳನ್ನ ಎಲ್ಲ ಬೇಯಿಸಿ ಎಲ್ಲ ಅಡಿಗೆ ರೆಡಿ ಮಾಡಿಸಿದ್ವಿ. ಆ ಗೆಣಸು ಎಲ್ಲ ಮಕ್ಕಳು ಮಕ್ಕಳಿಗೆಲ್ಲ ಹಂಚಿದೀವಿ, ಕಡಲೆಕಾಯಿ ಇವೆಲ್ಲಾನು ಸಹ. ಈ ಸಂ ಸಂಕ್ರಾಂತಿಯ ವಿಶೇಷತೆ ಏನು ಅಂತಂದ್ರೆ, ಎಲ್ಲರೂ ಸಹ ಸೂರ್ಯ ತನ್ನ ರಾಶಿಯನ್ನ ಬದಲಾಯಿಸಿ ಮಕರ ರಾಶಿಗೆ ಚಲಿಸ್ತಾನೆ. ಅದಕ್ಕೋಸ್ಕರ ಮಕರ ಸಂಕ್ರಮಣ ಅಂತ ಹೇಳ್ತೀವಿ. ಏನಿದ್ರ ವಿಶೇಷತೆ ಏನಂದ್ರೆ, ಎಲ್ಲರೂ ಸಹ ಸುಖ ಸಂತೋಷ, ಸುಖ ದುಃಖ ಎಲ್ಲವನ್ನು ಸಹ ಹಂಚ್ಕೋಬೇಕು ಅನ್ನೋದು ಈ ಒಂದು ಹಬ್ಬದ ಸಂಕೇತ. ಅದಕ್ಕೋಸ್ಕರ ನಾವು ಎಲ್ಲಾ ಮಕ್ಕಳಲ್ಲೂ ಸಹ ಸುಖ ಸಂತೋಷ ಅನ್ನೋದಕ್ಕಿಂತಲೂ ಸಂತೋಷ ಅನ್ನೋದು ಹೆಚ್ಚಾಗಿ ಇರ್ಲಿ ಅಂತ ಹೇಳ್ಬಿಟ್ಟು ನಾವು ಈ ಹಬ್ಬವನ್ನ ಶಾಲೆಯಲ್ಲಿ ಶಾಲಾ ಮಟ್ಟದಲ್ಲಿ ನಾವು ತುಂಬಾ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ವಿ.
ನಮಸ್ಕಾರ. ಸರ್ಕಾರಿ ಶಾಲೆಯಲ್ಲಿ ಸಂಕ್ರಾಂತಿಯ ಸೊಬಗು, ಸಂಕ್ರಾಂತಿಯ ಸುಗ್ಗಿ, ಮಕ್ಕಳಿಗೆ ಸಂಕ್ರಾಂತಿಯ ಸುಗ್ಗಿಯ ಒಂದು ಕಾಲ ಏನು, ಅವರ ಖುಷಿ ಪಡ್ತಕ್ಕಂಥದ್ದು ಏನು ಅನ್ನೋದು ನಮ್ಮ ಶಾಲೆಯಲ್ಲಿ ಬೆಳಗ್ಗೆಯಿಂದ ನೋಡ್ತಾ ಇದ್ರೆ ನಮ್ಗೆ ಬಹಳಷ್ಟು ಖುಷಿ ಆಗ್ತಾ ಇದೆ. ಮಕ್ಕಳು, ಪೋಷಕರು, ಎಸ್ ಡಿ ಎಂ ಸಿ ಅವರು, ನಮ್ಮ ಹಿತೈಷಿಗಳೆಲ್ಲರೂ ಕೂಡ ಈ ಒಂದು ಸಂಕ್ರಾಂತಿ ನಮ್ಮ ಶಾಲೆಯ ಹಬ್ಬಕ್ಕೆ ಭಾಗವಹಿಸಿ ಬೆಳಗ್ಗೆಯಿಂದ ಬಣ್ಣ ಬಣ್ಣದ ರಂಗೋಲಿಗಳನ್ನು ಅವರ ಪೇರೆಂಟ್ಸು, ಮಗುವಿನ ಪೇರೆಂಟ್ಸೇ ಬಂದು ಇಲ್ಲಿ ಆ ರಂಗೋಲಿಯ ಚಿತ್ತಾರವನ್ನು ಬಿಡಿಸಿದ್ರೆ ನೋಡೋದಕ್ಕೆ ಬಹಳ ಖುಷಿಯಾಗುತ್ತೆ. ಆ ಹಳ್ಳಿ ಹಿಂದಿನ ಒಂದು ಸಂಕ್ರಾಂತಿಯ ಸುಗ್ಗಿ ಹೇಗೆ ಒಬ್ಬ ರೈತ ಆ ಧಾನ್ಯವನ್ನು ಬೆಳೆದು ಕಣದಲ್ಲಿ ರಾಶಿ ಮಾಡಿ ಆ ರಾಶಿಯಲ್ಲಿ ಆ ಪೂಜೆ ಮುಗಿಸಿ ಮತ್ತು ಆ ತನಗೆ ಸಹಾಯ ಮಾಡಿದಂಥ ಆ ದನ ಕರುಗಳ ದನ ಎತ್ತುಗಳು ಅವುಗಳಿಗೆ ಪೂಜೆ ಮಾಡಿ ಎಷ್ಟು ಚೆನ್ನಾಗಿ ವಿಜೃಂಭಿಸ್ತಾನೋ ನಮ್ಮ ಶಾಲೆಯಲ್ಲಿ ಬೆಳಗಿನ ಜಾವದಿಂದ ಅದೇ ರೀತಿಯ ಒಂದು ಆ ಗೋವು ಪೂಜೆಯನ್ನು ಮುಗಿಸಿ ಇಲ್ಲಿಯೇ ಮಕ್ಕಳೇ ಅವರು ಅವರೆಕಾಯಿ ಮತ್ತು ಕಡಲೆಕಾಯಿ, ಪೊಂಗಲ್ಲು ಎಲ್ಲ ಮಾಡಿ ಅವರೇ ನಮಗೂ ಹಂಚಿದ್ದಾರೆ. ಅವರು ನಮ್ಮ ಮಕ್ಕಳು ಬಹಳ ಖುಷಿಯಿಂದ ಬೆಳಗ್ಗೆಯಿಂದ ಬಣ್ಣ ಬಣ್ಣದ ಬಂಡೆ ಬಟ್ಟೆಗಳನ್ನು ಹಾಕ್ಕೊಂಡು ಬಹಳ ಸಂತೋಷ ಆಯಿತು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂಕಣಗೊಂದಿಯಲ್ಲಿ ಈ ಒಂದು ಸಂಕ್ರಾಂತಿ ಹಬ್ಬನ ಆಚರಣೆ ಮಾಡಿದ್ದು ಬಹಳ ಖುಷಿಯನ್ನು ತಂದಿದೆ, ಸಂತೋಷ ತಂದಿದೆ. ಸರ್ಕಾರಿ ಶಾಲೆ ಮಕ್ಕಳಿಗೆ ಇಂಥ ಒಂದು ಆ ಹಳ್ಳಿಯ ಸೊಬಗು, ಸೊಗಡು, ಅವರಿಗೆ ಹಿಂದಿನ ಒಂದು ಚರಿತ್ರೆ ಹೇಗಿತ್ತು ಅಂತಕ್ಕಂಥದ್ದು ಒಂದು ಎಷ್ಟು ಅನುಭವ ಆಯಿತು ಅಂತಂದರೆ ಬಹಳ ಖುಷಿ ಪಟ್ಟರು, ಬಹಳ ಖುಷಿ ಪಟ್ಟರು, ಸಂತೋಷ ಆಯಿತು. ನಮಸ್ಕಾರ.
ಕವರ್ ಕೊಡಿ, ಕವರ್ ಕೊಡಿ. ಕವರ್ ಕೊಡಿ ಅಂದರೆ ಅವರು ಅದೇನು ಬೇಡ.
ಸ್ಮೈಲ್ ಕೊಡ್ರಿ ಸ್ವಲ್ಪ.
ಯಾರದ?